ನಿನ್ನೆಯಿಂದ ನಾಲ್ಕು ಶೋ ನೋಡಿದ್ದೀನಿ, ಇವಾಗಲೂ ಒಂದು ಶೋ ನೋಡ್ತಾ ಇದ್ದೀನಿ, ತಿರ್ಗಾ ಇನ್ನೊಂದು ಶೋಗೆ ಟಿಕೆಟ್ ತೊಗೊಂಡಿದ್ದೀನಿ. ಸೈಕ್ ಆಗಿದೆ ಪಿಕ್ಚರು. ಜನಕ್ಕೆ ನಾಲ್ಕು ಜನಕ್ಕೆ ಮೆಸೇಜ್ ಕೊಡೋಂಥದ್ದಿದೆ, ಅವ್ರಿಗೋಸ್ಕರ ಒಂದು ಡೈಲಾಗೆ ಬರ್ದಿದ್ದೀನಿ. ಭೀಮಾ ಬಿರ್ ಬರ್ತಿದ್ದಂಗೆ ಶುರು ಆಯಿತು ಡ್ರಾಮಾ. ಈ ಮೂವಿ ನೋಡಿದವ್ರಿಗೆಲ್ಲ ವಿಜಯಣ್ಣನ ಮೇಲೆ ಪ್ರೇಮ. ಈ ಮೂವಿ ನೋಡಿ ಉರ್ಕೊಂಡವರೆಲ್ಲ ಹೋಗ್ತಾರೆ ಅವನ ಅಕ್ಕನ ಕೋಮಾ ಕೋಮಾ ಕೋಮಾ. ವಿಜಯಣ್ಣಂಗೆ ವಿಜಯಣ್ಣಂಗೆ ಇನ್ನೂ ನಾಲ್ಕು ಶೋ, ಇನ್ನೂ ನಾಲ್ಕು ಶೋ ನೋಡ್ತೀನಿ ಸರ್. ನಾಳೆನೂ ನಾಲ್ಕು ಶೋ ಇಲ್ಲೇ ಇರ್ತೀನಿ, ನಮ್ಮದೇ ಥಿಯೇಟ್ರು.
ಓಕೆ, ರಿಯಲ್ ಆಗಿ ನಿಮ್ಗೆ ಏನು ಇಷ್ಟ ಆಯ್ತು ಫಸ್ಟ್ ಟೈಮ್ ಹೋದಾಗ?
ಹಾಂ ಸರ್, ರಿಯಲ್ ಆಗಿ ಜನಗಳಿಗೆ ಮೆಸೇಜು, ಯಾರು ಮಾದಕ ವಸ್ತು ಯೂಸ್ ಮಾಡಬಾರ್ದು, ಯಾರು ಅದರಿಂದ ಅಡಿಕ್ಟ್ ಆಗಬಾರ್ದು, ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂತ ಮೆಸೇಜ್ ಕೊಟ್ಟಿದ್ದಾರೆ. ಆ ಮೆಸೇಜು ಜನಗಳಿಗೆಲ್ಲ ತಲುಪಬೇಕು, ಜನ ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಬೇಕು.
ಸೂಪರ್ ಅಣ್ಣ, ಮೂವಿ ಮಾತ್ರ ಬೆಂಕಿ ಅಲ್ಟಿ.
ಸೂಪರ್ ಆಗಿತ್ತು ಅಣ್ಣ.
ಓಕೆ, ಏನು ಇಷ್ಟ ಆಯ್ತು ನಿಮಗೆ?
ಏನಿಷ್ಟ ಆಯ್ತು ಅಂದ್ರೆ ಈ ಸಮಾಜದಲ್ಲಿ ಯಾವುದೇ ಥರ ಇನ್ನೂ ಪ್ರಾಬ್ಲಮ್ ಬರಬಾರ್ದು ಅನ್ನೋದೇ ಒಂದು ಉದ್ದೇಶ. ಈಗ ಹುಡುಗಿರು ಹುಡುಗರು ಆಗಲಿ ಏನಾರ ಆಗಲಿ, ಇನ್ನೊಂದ್ಸಲಿ ಯಾರಿಗೂ ಈ ಥರ ಡ್ರಗ್ಸು ಮತ್ತು ಗಾಂಜಾ ಈ ಥರ ಮಾಡಬಾರ್ದು ಸ್ಟೂಡೆಂಟ್ಗಳು ಅನ್ನೋದಕ್ಕೆ ಇದೊಂದು ಪಿಕ್ಚರ್ ನೋಡ್ರೆ ಸಾಕ್ಷಿ. ಸ್ಟೂಡೆಂಟ್ಗಳು ತಪ್ಪು ಮಾಡ್ತಾವ್ರೆ, ಅದು ಮುಕ್ತ ಆಗಲಿ ಅಂದ್ಬಿಟ್ಟು ಈ ಪಿಕ್ಚರ್ ಮಾಡವ್ರೆ.
ಓಕೆ,
ಸ್ಟೂಡೆಂಟ್ಗಳಂತೂ ತುಂಬ ನೋಡಬೇಕು, ಕಾಲೇಜೆಲ್ಲ ಬಿಟ್ಬಿಟ್ಟು ಬಂದು.
ಓಕೆ, ಚೆನ್ನಾಗಿದೆಯಾ? ಹಾಂ,
ನಮ್ಮ ಲೈವ್ ಎಕ್ಸಾಂಪಲ್ ಇಲ್ಲೇ ಕಿವಿ ಹೋಗ್ಬಿಟ್ಟಿದೆ ನೋಡಿ, ಇವ್ರು ಅನುಭವಿಸಿರೋರು, ಇವ್ರು ಕಿವಿ ಕೇಳಿಸಲ್ಲ ಈಗ್ಲೂ.
ಸೂಪರ್ ಸರ್. ಡ್ರ್ಯಾಗನ್ ಮಾತ್ರ ಆಕ್ಟಿಂಗ್ ಮಾತ್ರ ಡ್ರ್ಯಾಗನ್ ವಿಲನ್ ದುನಿಯಾ ವಿಜಯ್ಗಿಂತ ವಿಲನೇ ಸೂಪರು.
ಲೈವ್ ಎಕ್ಸಾಂಪಲ್ ಇವರು, ಕೇಳಿಸಲ್ಲ ಇವ್ರಿಗೆ.
ಕಿವಿ ಕೇಳಿಸಲ್ವ? ಹಾಂ,
ಡ್ರಿಂಕ್ಸ್ ಮಾಡಿ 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 ಇವ್ರಿಗೆ ಕಿವಿ ಹೋಗ್ಬಿಡ್ತು. ಲೈವ್ ಎಕ್ಸಾಂಪಲ್ ಇಂಥವ್ರನ್ನ ಅದಕ್ಕೆ ಕರ್ಕೊ ಬಂದಿದ್ದು, ನೋಡು ಬಾ ಇಲ್ಲಿ ಅಂದ್ಬಿಟ್ಟು.
ಇಲ್ಲಿ ಒಳಗಡೆ ಎಲ್ಲ ಕೇಳಿಸ್ತಾ ಇದೆ.
ಏನು ಕೇಳಿಸಿಲ್ಲ, ಅವ್ರು ನೋಡಿರೋದಷ್ಟೇ, ಬರೀ ನೋಡಿರೋದಷ್ಟೇ, ಅರ್ಥ ಆಗಿದೆ.
ಓಕೆ, ಸಿನಿಮಾ ದೃಶ್ಯ ನೋಡಿರೋದು ಅರ್ಥ ಆಗಿದೆ ಅವ್ರಿಗೆ.
ಅದಕ್ಕೆ ಕರ್ಕೊಬಂದು ತೋರಿಸಿರೋದು ಇವ್ರನ್ನ.
ಹೌದಾ?
ಹೌದು.
ಹೇಳಿ, ಏನು ಹೇಳ್ತೀರಿ?
ನಿನಗೆ ಕಿವಿ ಹೆಂಗ್ ಹೋಯ್ತು ಅಂತ ಹೇಳು.
ನಮ್ಗೆ ಕಿವಿ ಕೇಳಿಸೋ ಹಾಗೆ ನಾನು ಸೀನ್ ಬೈ ಸೀನ್ ನೋಡಿ ಅರ್ಥ ಮಾಡ್ಕೊಳ್ಳೋದು ನಾನು.
ಸೀನ್ ಬೈ ಸೀನ್ ಅರ್ಥ ಮಾಡ್ಕೊಂಡು ಸೀನೆಲ್ಲ ಎಲ್ಲ ಅರ್ಥ ಆಗೋಯ್ತು
ಹಾ ಹಾ
ಹೌದು, ಅದಕ್ಕೋಸ್ಕರನೇ ಹುಡುಗನ ಕರ್ಕೊಬಂದು ಇದೆಲ್ಲ ಮಾಡಬೇಡಪ್ಪ ನೀನು, ಇನ್ನೂ ಹತ್ತು ಜನಕ್ಕೆ ಕೇಳು, ಮಾಡಿದ್ರೆ ನಂತರ ಕಿವಿ ಹೋಗುತ್ತೆ ಅಂತ.
ನಿಮಗೆ. ಸೊ ಏನು ಇಷ್ಟ ಆಯ್ತು ಅಲ್ಲಿ? ಮೊದಲು ಮೊದಲು ಕುಡಿತಾ ಇದ್ರಾ?
ಹಾ
ಮೊದಲು ಕುಡಿತಾ ಇದ್ರು, ಇಲ್ಲ ಈಗ ಬಿಟ್ಟಿದ್ದಾರೆ.
ಹಾಂ, ಓಕೆ
ನಮ್ಗೆ ಅವ್ರು ಮಾತಾಡೋದು ಲಿಪ್ಪು ಮಾಡಿ ಅರ್ಥ ಆಯ್ತು ನಮ್ಗೆ.
ಓಕೆ
ಮೂವಿ ತುಂಬ ಚೆನ್ನಾಗಿದೆ. ಇಂಥ ದಿನಗಳಲ್ಲಿ ಮಾಫಿ ಅನ್ನೋದು ಏನಿದೆ ಅದನ್ನ ತುಂಬ ಚೆನ್ನಾಗಿ ಅಣ್ಣವರು ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಅದ್ಭುತ.
okay, wrightnews.
ಭೀಮ ಒಂದೇ ಸರಿ ಬರೋದು ಭೀಮ, ಪದೇ ಪದೇ ಬರೋಲ್ಲ.
ಹಾಂ ಹಾಂ,
ಭೀಮಾ ಸೂಪರ್, ಒಳ್ಳೆ ಕ್ಲಾಸ್ ಮೂವಿ ಭೀಮಾ ವಿನ್.
ಚೆನ್ನಾಗಿದೆಯಲ್ಲ? ಏನು ಇಷ್ಟ ಆಯ್ತು? ಏನು ಇಷ್ಟ ಆಯ್ತು?
ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್, ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್, ಕಾನ್ಸೆಪ್ಟ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಈಗಿನ ಯೂತ್ಗೆ ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅನ್ನೋದಕ್ಕೆ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ.
ಓಕೆ, ಯಾವ ರೀತಿ ಹಾಳಾಗ್ತಿದ್ರೆ ಅನ್ನೋ ವಿಷಯ ಒಳಗಡೆ.
ಎಲ್ಲರೂ ಬಂದು ನೋಡಬೇಕು ಸರ್. ಸರ್ ಗಾಂಜಾ ಮೇನ್ ಇರೋದೇ ಇವು ಈಗಿನ ಯುವಕರುಗಳು ಯಾವುದ್ರಲ್ಲಿ ಅಡಿಕ್ಷನ್ ಆಗಿದ್ದಾರೆ ಅಂತ, ಯಾವುದ್ರ ಬಗ್ಗೆ ಇದಾಗಿದ್ದಾರೆ ಅದೆಲ್ಲನೂ ಬಿಡಬೇಕು. ಯಾರ್ಯಾರು ಪೊಲೀಸ್ಗಳು ಯಾರ್ಯಾರು ಇದು ಮಾಡ್ತಿದ್ದಾರೆ ಎಲ್ಲನೂ ಕ್ರಮಕ್ಕೆ ತಗೊಳ್ಬೇಕು ಚೆನ್ನಾಗಿ ಅವರು ಆ ರೀತಿ.
ಕರೆಕ್ಟ್, ಪೊಲೀಸರು ಮಟ್ಟ ಹಾಕ್ಬೇಕು.
ಹಾಂ, ಅದೆಲ್ಲನೂ ಇದು ಮಾಡಬೇಕು.
ಪೊಲೀಸವ್ರು ಬಂದು ನೋಡ್ಬೇಕು ಫಸ್ಟ್ ಮೂವಿನ, ಪೊಲೀಸವ್ರು ಬಂದು ನೋಡ್ಬೇಕು.
ಬನ್ನಿ ಬನ್ನಿ. ಓಕೆ, ಅಣ್ಣ ಚೆನ್ನಾಗಿತ್ತಾ?
ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿದೆ, ಚೆನ್ನಾಗಿದೆ. ಏನು ಬೇರೆ ತುಂಬ ದಿವಸಗಳ ನಂತರ ಹೌಸ್ಫುಲ್ ಹೊಡಿತಾ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆ,
ಚೆನ್ನಾಗೈತೆ ಸರ್.
ದುನಿಯಾ ವಿಜಯ್ ಅವರು ಇವತ್ತು ಟ್ರೆಂಡ್ಗೆ ಏನು ತೆಗ್ದಿದ್ದಾರೆ, ಹ್ಯಾಟ್ಸ್ ಆಫ್ ದುನಿಯಾ ವಿಜಯ್, ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಈ ಫಿಲಮ್ ಇವತ್ತಿಗೆ ಬೇಕಿತ್ತು. ಅವ್ರ ಫಸ್ಟ್ ಡೈರೆಕ್ಷನ್ ಅನ್ಕೋತೀನಿ, ತುಂಬ ಚೆನ್ನಾಗಿ ತೆಗ್ದಿದ್ದಾರೆ ಈ ಫಿಲಮು. ಯೂತ್ ಹುಡುಗರು ಮಾಡಬೇಕು ಸರ್?
ಯಾವ ಯಾವ ಜನ ಬಂದು ನೋಡ್ಬೇಕು
ಇದು ಯೂತ್ ಹುಡುಗರು ನೋಡಬೇಕು. ಯೂತ್ ಹುಡುಗರು ಅವ್ರು ಶೋಕಿ ಮಾಡೋದು, ಅವರು ಎಂಜಾಯ್ ಮಾಡೋದು, ಅವರು ಅವ್ರ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡಿದೆ ಅವ್ರು ಶೋಕಿ ಮಾಡ್ಕೊಂಡಿರ್ತಾರಲ್ಲ, ಆ ಹುಡುಗರು ಫಸ್ಟ್ ಈ ಫಿಲಮ್ ನೋಡಬೇಕು. ಒಂದು ಒಳ್ಳೆ ದಾರಿಗೆ ಹೋಗ್ಬೇಕು, ತಂದೆ ತಾಯಿ ಜೊತೆ ಬಂದು ನೋಡಬೇಕು. ಆಗ ಅವ್ರಿಗೆ ಗೊತ್ತಾಗುತ್ತೆ ನಾವು ಮಾಡೋ ಅಲ್ಕ ಕೆಲಸ ಹೆಂಗಿರುತ್ತೆ, ಒಳ್ಳೆ ಕೆಲಸ ಏನಿರುತ್ತೆ, ಪ್ರತಿಯೊಂದು ಆಗ ಗೊತ್ತಾಗುತ್ತೆ ಅವ್ರಿಗೆ. ನಿಜವಾಗ್ಲೂ ತಂದೆ ತಾಯಿ ಮಕ್ಕಳು ಕರ್ಕೊಬಂದು ಫಿಲಮ್ ನೋಡಬೇಕು. ಸ್ವಲ್ಪ ಫೈಟ್ ಅದೆಲ್ಲ ಜಾಸ್ತಿ ಇದೆ, ಏನು ತೊಂದರೆ ಇಲ್ಲ. ಫಿಲಮ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಕಥೆನೂ ಅಲ್ಟಿಮೇಟ್ ಆಗಿದೆ. ದುನಿಯಾ ವಿಜಯ್ಗೆ hats off. Love you Duniya Vijay sir, love you.
Okay.
ಸುಮಾರು ಆಮೇಕಿಂದ ಕೆಟ್ಟದಾಗಿ ಅಫೀಮು ಚಿಕ್ಕ ಚಿಕ್ಕ ಮಕ್ಕಳೆಲ್ಲವ ಅಫೀಮ್ ಗಿಳಿಯೋದು, ಆಮೇಕಿಂದ ಮಾತ್ರ ಮೂವಿ ಮತ್ತು ಸಲಗ ನೋಡಿ ಇಟ್ಟಾಗ ಹೋಗಿ ಫಿದಾಗ ಹೋಗಿದೆ. ನಮ್ಮ ಬಾಸು ಮಾತ್ರ ಅಲ್ಟಿಯಾಗಿ ತೆಗ್ದಿದ್ದಾರೆ ಕಣ.
ಸ್ಟೂಡೆಂಟ್ಸ್ಗಳು ನೋಡಬೇಕು ಅಂತಲ್ಲ, ಅಂಥದ್ದು ಏನಿದೆ
ಅಣ್ಣ? ಅಫೀಮ್ ಅಂತಂದರೆ ಗಾಂಜಾ, ಡ್ರಗ್ಸು ಇವೆಲ್ಲ ಅಫೀಮ್ಗೆ ಅಡಿಕ್ಟ್ ಆಗ್ಬಾರ್ದು ಅಣ್ಣ, ಅದೇ ಮೇನು. ಮಾತ್ರ ಅಲ್ಟಿಯಾಗಿ ತೆಗೆದಾರೆ.
ತಂದೆ ತಾಯಿ ಗೊತ್ತಿರಲ್ಲ, ಕಾಲೇಜ್ ಹೋಗ್ತಾರೆ, ಅಲ್ಲಿ ಏನ್ ಕೆಲಸ ಮಾಡ್ತಾರೆ ಅಪ್ಪ ಅಮ್ಮ ಹಾಳಾದ್ಮೇಲೆ ಅಲ್ಲಿವರೆಗೆ ನನ್ನ ಮಗನ ಬೇರೆಯವ್ರನ್ನ ಹಾಳು ಮಾಡ್ಬಿಟ್ಟ ಅಂತಾನೆ ಅನ್ಕೊಂಡಿರ್ತಾರೆ.
ಅದೇ ಅಣ್ಣ, ಅದೇ ನಾವು ಅಷ್ಟೇ, ನಾವು ನಾವು ಬಂದ್ರೆ ನಾವು ಊರಿಂದ ಬಂದಿರ್ತೀವಿ, ಓದ್ಬೇಕು ಓದ್ಬೇಕು ಅಂದ್ಬಿಟ್ರೆ ಅದ್ಬಿಟ್ರೆ ಈಗ ಕೆಟ್ಟದಾಗ ಕಲಿಬಾರ್ದು ಅಣ್ಣ.
ಅಂತವ್ರು ನೋಡ್ಬೇಕು.
ಫಸ್ಟ್ ಮೇನ್ ತಂದೆ ತಾಯಿಗೆ ಗೌರವ ಕೊಡ್ಬೇಕು ಅಷ್ಟೇ ಹೇಳ್ತಾರೆ.
ಓಕೆ.
ಮಾತ್ರ ಬಾಸ್ ಮಾತ್ರ ಅಲ್ಟಿಯಾಗಿ ತೆಗೆದಾರೆ.
ಹೌದಾ?
ಹಾಂ ಸರ್.
ಸರ್ ನಮಸ್ತೆ.
ಅಣ್ಣ ಫಿಲಮ್ ಎಲ್ಲ ಹೆಂಗಿತ್ತು? ಬನ್ನಿ, ಫಿಲ್ಮ್ ಹೇಗಿತ್ತು?
ಫಿಲಮ್ ಅಲ್ಟಿ.
ಬಾಗು ಸಿನಿಮಾ ಎಲ್ಲ ಹೆಂಗಿತ್ತಣ್ಣ? ಬನ್ನಿ, ಹೆಂಗಿತ್ತು?
ಸೂಪರ್ ಅಣ್ಣ, ಮೂವಿ ಮಾತ್ರ ಬೆಂಕಿ, ಅಲ್ಟಿ ಸಲಗ.
ಏನ್ ಇಷ್ಟ ಆಯ್ತು?
ಒಂದು ಭೀಮಾ ನೆಕ್ಸ್ಟ್ ಸಲಗ ಬರುತ್ತೆ ಅಣ್ಣ ಇವಾಗ.
ಇಷ್ಟ ಆಯ್ತು? ಹೆಂಗಿತ್ತಮ್ಮ?
ಸೂಪರ್ ಆಗಿತ್ತು ಅಣ್ಣ.
ಓಕೆ, ಏನು ಇಷ್ಟ ಆಯ್ತು ನಿಮಗೆ?
ಏನಿಷ್ಟ ಆಯ್ತು ಅಂದರೆ ಈ ಸಮಾಜದಲ್ಲಿ ಯಾವುದೇ ಥರ ಇನ್ನೂ ಪ್ರಾಬ್ಲಮ್ ಬರಬಾರ್ದು ಅನ್ನೋದೇ ಒಂದು ಉದ್ದೇಶ. ಈಗ ಹುಡುಗಿರು ಹುಡುಗರು ಆಗಲಿ ಏನಾರ ಆಗಲಿ ಇನ್ನೊಂದ್ಸಲಿ ಯಾರಿಗೂ ಈ ಥರ ಡ್ರಗ್ಸು ಮತ್ತು ಗಾಂಜಾ ಈ ಥರ ಮಾಡಬಾರ್ದು ಸ್ಟೂಡೆಂಟ್ಗಳು ಅನ್ನೋದಕ್ಕೆ ಇದೊಂದು ಪಿಕ್ಚರ್ ನೋಡ್ರೆ ಸಾಕ್ಷಿ.
ಸ್ಟೂಡೆಂಟ್ಗಳು ನೋಡ್ಬೇಕು ಅಂತೀರ ಇದು?
ಸ್ಟೂಡೆಂಟ್ ಸ್ಟೂಡೆಂಟ್ಗಳು ತಪ್ಪು ಮಾಡ್ತಾವ್ರೆ, ಅದು ಮುಕ್ತ ಆಗಲಿ ಅಂದ್ಬಿಟ್ಟು ಈ ಪಿಕ್ಚರ್ ಮಾಡೋರೆ.
ಓಕೆ.
ಸ್ಟೂಡೆಂಟ್ಗಳಂತೂ ತುಂಬಾ ನೋಡಬೇಕು, ಕಾಲೇಜೆಲ್ಲ ಬಿಟ್ಬಿಟ್ಟು ಬಂದು.
ಓಕೆ, ಚೆನ್ನಾಗಿದೆಯಾ?
ನಮ್ಮ ಲೈವ್ ಎಕ್ಸಾಂಪಲ್ ಇಲ್ಲೇ.
ಕಿವಿ ಹೋಗ್ಬಿಟ್ಟಿದೆ ನೋಡಿ, ಇವ್ರು ಅನುಭವಿಸಿರೋರು, ಇವ್ರು ಕಿವಿ ಕೇಳಿಸಲ್ಲ ಈಗ್ಲೂನುವೆ.
ಡ್ರ್ಯಾಗನ್ ಮಾತ್ರ ಆಕ್ಟಿಂಗ್ ಮಾತ್ರ ಡ್ರ್ಯಾಗನ್ ವಿಲನ್ ದುನಿಯಾ ವಿಜಯ್ಗಿಂತ ವಿಲನೇ ಸೂಪರು.
ಲೈವ್ ಎಕ್ಸಾಂಪಲ್ ಇವರು, ಕೇಳಿಸಲ್ಲ ಇವ್ರಿಗೆ.
ಕಿವಿ ಕೇಳಿಸಲ್ವ? ಹಾಂ,
ಡ್ರಿಂಕ್ಸ್ ಮಾಡಿ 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 ಇವ್ರಿಗೆ ಕಿವಿ ಹೋಗ್ಬಿಡ್ತು. ಲೈವ್ ಎಕ್ಸಾಂಪಲ್ ಇಂಥವ್ರನ್ನ ಅದಕ್ಕೆ ಕರ್ಕೊಬಂದಿದ್ದು ನೋಡು ಬಾ ಇಲ್ಲಿ ಅಂದ್ಬಿಟ್ಟು.
ಇಲ್ಲಿ ಒಳಗಡೆ ಎಲ್ಲ ಕೇಳಿಸ್ತಾ ಇವ್ರಿಗೆ.
ಏನು ಕೇಳಿಸಿಲ್ಲ, ಅವ್ರು ನೋಡಿರೋದಷ್ಟೇ, ಬರೀ ನೋಡಿರೋದಷ್ಟೇ, ಅರ್ಥ ಆಗಿದೆ.
ಓಕೆ, ಸಿನಿಮಾ ದೃಶ್ಯ ನೋಡಿರೋದು ಅರ್ಥ ಆಗಿದೆ ಅವ್ರಿಗೆ.
ಅದಕ್ಕೆ ಕರ್ಕೊಬಂದು ತೋರಿಸಿರೋದು ಇವ್ರನ್ನ.
ಹೌದಾ?
ಹೌದು,
ಹೇಳಿ, ಏನು ಹೇಳ್ತೀರಿ?
ನಿನಗೆ ಕಿವಿ ಹೆಂಗೋಯ್ತು ಅಂತ ಹೇಳು.
ನಮ್ಗೆ ಕಿವಿ ಕೇಳ್ಸಲ್ಲ ನನಗೆ. ನಾನು ಸೀನ್ ಬೈ ಸೀನ್ ನೋಡಿ ಅರ್ಥ ಮಾಡ್ಕೊಳ್ಳೋದು ನಾನು.
ಸೀನ್ ಬೈ ಸೀನ್ ಅರ್ಥ ಮಾಡ್ಕೊಂಡು ಸೀನೆಲ್ಲ ಎಲ್ಲ ಅರ್ಥ ಆಗೋಯ್ತು
ಹಾ ಹಾ
ಹೌದು, ಅದಕ್ಕೋಸ್ಕರನೇ ನಮ್ಮ ಹುಡುಗನ ಕರ್ಕೊಬಂದು ಇದೆಲ್ಲ ಮಾಡಬೇಡಪ್ಪ, ನೀನು ಇನ್ನೂ ಹತ್ತು ಜನಕ್ಕೆ ಕೇಳು, ಮಾಡಿದ್ರೆ ನಂತರ ಕಿವಿ ಹೋಗುತ್ತೆ ಅಂತ.
ನಿಮಗೆ. ಸೊ ಏನು ಇಷ್ಟ ಆಯ್ತು ಅಲ್ಲಿ? ಮೊದಲು ಮೊದಲು ಕುಡಿತಾ ಇದ್ರಾ?
ಹಾ
ಮೊದಲು ಕುಡಿತಾ ಇದ್ರು, ಇಲ್ಲ ಈಗ ಬಿಟ್ಟಿದ್ದಾರೆ.
ಹಾಂ, ಓಕೆ
ನಮ್ಗೆ ಅವ್ರು ಮಾತಾಡೋದು ಲಿಪ್ಪು ಮಾಡಿ ಅರ್ಥ ಇದೆ ನಮ್ಗೆ.
ಓಕೆ ಫೈನ್.
ಹಾ.
ಬನ್ನಿ, ಏನು ಏನು ಇಷ್ಟ ಆಯ್ತು?
ಮೂವಿ ತುಂಬ ಚೆನ್ನಾಗಿದೆ. ಇಂಥ ದಿನಗಳಲ್ಲಿ ಮಾಫಿ ಅನ್ನೋದು ಏನಿದೆ ಅದನ್ನು ತುಂಬ ಚೆನ್ನಾಗಿ ಅಣ್ಣವರು ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ಅದ್ಭುತವಾದ ಮೂವಿ.
Okay, right news, Wrightnews, wrightnews. ಹಾಂ, ಸ್ಟೂಡೆಂಟ್ಸ್ ಇಲ್ಲ, ಬನ್ನಿ ಅಣ್ಣ, ಹೆಂಗಿತ್ತು ಅಣ್ಣ?
ಭೀಮ ಒಂದೇ ಸರಿ ಬರೋದು ಭೀಮ, ಪದೇ ಪದೇ ಬರೋಲ್ಲ, ಮೀಡಿಯಾನೂ ಇರಲ್ಲ.
ಹಾಂ ಹಾಂ, ಓಕೆ, ಹ್ಞೂ,
ಆಮೇಲೆ
ಭೀಮಾ ಸೂಪರ್, ಒಳ್ಳೆ ಕ್ಲಾಸ್ ಮೂವಿ ಭೀಮಾ ವಿನ್.
ಚೆನ್ನಾಗಿದೆಯಲ್ಲ? ಏನು
ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್, ಕಾನ್ಸೆಪ್ಟ್ ಚೆನ್ನಾಗಿದೆ ಸರ್, ಕಾನ್ಸೆಪ್ಟ್ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಈಗಿನ ಯೂತ್ಗೆ ಯಾವ ರೀತಿ ಹಾಳಾಗ್ತಾ ಇದ್ದಾರೆ ಅನ್ನೋದಕ್ಕೆ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ.
ಓಕೆ, ಯಾವ ರೀತಿ ಹಾಳಾಗ್ತಿದ್ದಾರೆ ಅನ್ನೋ ವಿಷಯ ಒಳಗಡೆ ತೋರಿಸಿದ್ದಾರೆ, ಯಾವ ರೀತಿ ಹಾಳಾಗ್ತಿದ್ದಾರೆ ಅಂತ ತೋರಿಸಿದ್ದಾರೆ ಅವರು.
ಎಲ್ಲರೂ ಬಂದು ನೋಡ್ಬೇಕು ಸರ್. ಸರ್ ಸರ್ ಗಾಂಜಾ ಮೇನ್ ಇರೋದೇ ಇವು ಈಗಿನ ಯುವಕರುಗಳು ಯಾವುದ್ರಲ್ಲಿ ಅಡಿಕ್ಷನ್ ಆಗಿದ್ದಾರೆ ಅಂತ, ಯಾವ್ದ್ರ ಬಗ್ಗೆ ಇದಾಗಿದ್ದಾರೆ ಅದೆಲ್ಲನೂ ಬಿಡಬೇಕು. ಯಾರ್ಯಾರು ಪೊಲೀಸ್ಗಳು ಯಾರ್ಯಾರು ಇದು ಮಾಡ್ತಿದ್ದಾರೆ ಎಲ್ಲನೂ ಕ್ರಮಕ್ಕೆ ತಗೊಳ್ಬೇಕು ಚೆನ್ನಾಗಿ ಅವರು. ಆ ರೀತಿ ಹಾಂ ಅದೆಲ್ಲನೂ ಇದು
ಕರೆಕ್ಟ್, ಪೊಲೀಸರನ್ನು ಮಟ್ಟ ಹಾಕ್ಬೇಕು.
ಪೊಲೀಸವ್ರು ಬಂದು ನೋಡ್ಬೇಕು ಫಸ್ಟ್ ಮೂವಿನ, ಪೊಲೀಸವ್ರು ಬಂದು ನೋಡ್ಬೇಕು.
ಮಾಡಬೇಕು.
ಬನ್ನಿ ಬನ್ನಿ. ಓಕೆ ಅಣ್ಣ, ಚೆನ್ನಾಗಿತ್ತಾ? ಇಷ್ಟ ಆಯ್ತಣ್ಣ?
ಚೆನ್ನಾಗಿದೆ, ಒಳ್ಳೆ ಚೆನ್ನಾಗಿದೆ, ಚೆನ್ನಾಗಿದೆ. ಏನು ಬೇ ತುಂಬಾ ದಿವಸಗಳ ನಂತರ ಹೌಸ್ಫುಲ್ ಹೊಡಿತಾ ಇದೆ, ಚೆನ್ನಾಗಿದೆ.
ಹಾಂ, ಓಕೆ ಓಕೆ, ಚೆನ್ನಾಗಿತ್ತು.
ಚೆನ್ನಾಗೈತೆ ಸರ್ ಮೂವಿ.
ಏನು ಇಷ್ಟ ಆಯ್ತಮ್ಮ? ಏನು ಇಷ್ಟ ಆಯ್ತು ಗುರು?
ಚೆನ್ನಾಗೈತೆ, ಚೆನ್ನಾಗೈತೆ. ದುನಿಯಾ ವಿಜಯ್ ಸರ್ ಚೆನ್ನಾಗಿ ಮಾಡಿದ್ದಾರೆ.
ಓಕೆ,
ದುನಿಯಾ ವಿಜಯ್ ಅವರು ಇವತ್ತು ಟ್ರೆಂಡಿಗೆ ಏನು ತೆಗ್ದಿದ್ದಾರೆ, ಹ್ಯಾಟ್ಸ್ ಆಫ್ ದುನಿಯಾ ವಿಜಯ್, ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಈ ಫಿಲಮ್ ಇವತ್ತಿಗೆ ಬೇಕಿತ್ತು. ಅವ್ರ ಫಸ್ಟ್ ಡೈರೆಕ್ಷನ್ ಅನ್ಕೋತೀನಿ, ತುಂಬ ಚೆನ್ನಾಗಿ ತೆಗ್ದಿದ್ದಾರೆ ಈ ಫಿಲಮು. ಯೂತ್ ಹುಡುಗರು ಬರಬೇಕು ಸರ್, ಇದು ಯೂತ್ ಹುಡುಗರು ನೋಡಬೇಕು.
ಏನು ಸ್ಟೋರಿ ಯಾವ ಯಾವ ಜನ ಬಂದು ನೋಡ್ಬೇಕು?
ಯೂತ್ ಹುಡುಗರು ಅವ್ರು ಶೋಕಿ ಮಾಡೋದು, ಅವರು ಎಂಜಾಯ್ ಮಾಡೋದು, ಅವರು ಅವ್ರ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡದೆ ಅವ್ರು ಶೋಕಿ ಮಾಡ್ಕೊಂಡಿರ್ತಾರಲ್ಲ, ಆ ಹುಡುಗರು ಫಸ್ಟ್ ಈ ಫಿಲಮ್ ನೋಡಬೇಕು.
Okay okay
ಒಂದು ಒಳ್ಳೆ ದಾರಿಗೆ ಹೋಗ್ಬೇಕು, ತಂದೆ ತಾಯಿ ಜೊತೆ ಬಂದು ನೋಡಬೇಕು. ಆಗ ಅವ್ರಿಗೆ ಗೊತ್ತಾಗುತ್ತೆ ನಾವು ಮಾಡೋ ಅಲ್ಕ ಕೆಲಸ ಹೆಂಗಿರುತ್ತೆ, ಒಳ್ಳೆ ಕೆಲಸ ಏನಿರುತ್ತೆ, ಪ್ರತಿಯೊಂದು ಆಗ ಗೊತ್ತಾಗುತ್ತೆ ಅವ್ರಿಗೆ.
okay
ನಿಜವಾಗ್ಲೂ ತಂದೆ ತಾಯಿ ಮಕ್ಕಳು ಕರ್ಕೊಬಂದು ಫಿಲಮ್ ನೋಡಬೇಕು.
okay
ಸ್ವಲ್ಪ ಫೈಟ್ ಅದೆಲ್ಲ ಜಾಸ್ತಿ ಇದೆ, ಏನು ತೊಂದರೆ ಇಲ್ಲ. ಫಿಲಮ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಕಥೆನೂ ಅಲ್ಟಿಮೇಟ್ ಆಗಿದೆ. ದುನಿಯಾ ವಿಜಯ್ಗೆ hats off.
okay, thank you.
Love you Duniya Vijay sir, love you.
Okay,
Actually ನಾನು ಪುನೀತ್ ರಾಜ್ಕುಮಾರ್ ಅಭಿಮಾನಿ, ಪಟ್ಟ ಅಭಿಮಾನಿ, ರಾಜ್ಕುಮಾರ್ ಫ್ಯಾಮಿಲಿ.
ಹಾಂ,
ದುನಿಯಾ ವಿಜಯ್ ಅವರು ಈ ಫಿಲಮ್ ತೆಗ್ದಿದ್ದು ನಮ್ಮ ಬಾಸ್ಗೆ ಅರ್ಪಣೆ ಅಂತ ಇಟ್ಟಿದ್ದಾರೆ, ಖುಷಿ ಆಯಿತು ಸರ್.
ಓಕೆ, ನೋಡಿದ್ರಣ್ಣ ನೀವು? ಚೆನ್ನಾಗಿತ್ತಾ?
ಸೂಪರ್ ಸೂಪರ್ ಆಗದ.
ಓಕೆ,
ಸರ್ ಬನ್ನಿ ಸರ್, ನೀವು ನೋಡಿ, ನೀವು ಎಂಜಾಯ್ ಮಾಡಿ, ಅವರು ಎಂಜಾಯ್ ಮಾಡಿ, ಎಲ್ಲರೂ ಎಂಜಾಯ್ ಮಾಡಲಿ.
ಖಂಡಿತ.
ವಿಜಯಣ್ಣಂಗೆ.
ಇದು wrightnews.